ಇದು ಜಿಲ್ಲೆಯ ಅತಿದೊಡ್ಡ ಸರ್ಕಾರಿ ಗೋಲ್ಮಾಲ್ ಪ್ರಕರಣ. ನೂರಾರು ರೈತರಿಗೆ ಕೋಟ್ಯಾಂತರ ರು ವಂಚಿಸಿರುವ ಫ್ರಾಡ್ ಕೇಸ್. ಅತಿವೃಷ್ಟಿ ಪರಿಹಾರದಲ್ಲೂ ಕೋಟಿ ಕೋಟಿ ನುಂಗಿದ ನುಂಗಣ್ಣರ ಕರ್ಮಕಾಂಡ. ಎಲ್ಲಿ ಯಾವುದು ಅಂತೀರಾ? ಇಲ್ಲಿದೆ ನೋಡಿ ಕಂಪ್ಲೀಟ್ ಡೀಟೇಲ್ಸ್.
ಸರ್ಕಾರದ ದುಡ್ಡು ಅಂದ್ರೆ ನುಂಗೋಕೆ ಇರೋದು ಅಂದ್ಕೊಂಡಿದ್ದಾರೆ ಕೆಲ ಖದೀಮರು. ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ಚೌಳ ಹಿರಿಯೂರು ಹೋಬಳಿಯಲ್ಲಿ ನಡೆದಿರುವ ಈ ಗೋಲ್ಮಾಲ್ ನೋಡಿದ್ರೆ ಅಬ್ಬಬ್ಬಾ ಹೀಗೂ ಮಾಡಬಹುದೇ ಎಂದು ಮೂಗಿನ ಮೇಲೆ ಬೆರಳಿಟ್ಟು ಕೇಳಬೇಕು ಅನಿಸುತ್ತೆ. ಇದು ಪಕ್ಕಾ ಸರ್ಕಾರಿ ಫ್ರಾಡ್ ಕೇಸ್. ಅದು ಕೂಡ ನೂರಾರು ಅನ್ನದಾತರಿಗೆ ಮಾಡಿರುವ ಮಹಾವಂಚನೆ. ಈ ಜಾಲ ತೆರೆದುಕೊಂಡಿದ್ದು ವರ್ಷವೇ ಕಳೆದ ಮೇಲೆ. ರೈತರ ಕಷ್ಟ, ಬೆಳೆಯ ನಷ್ಟವೇ ಇವರ ಬಂಡವಾಳ. ನಂಜುಂಡಪ್ಪ ವರದಿಯ ಪ್ರಕಾರ ಅತ್ಯಂತ ಹಿಂದುಳಿದ ತಾಲೂಕುಗಳಲ್ಲಿ ಒಂದಾಗಿರುವಂತಹ ಕಡೂರಿನ ಬಯಲುಸೀಮೆ ರೈತರು ಕಳೆದ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಉಂಟಾದ ಅತಿವೃಷ್ಟಿ ಹಾನಿಗೆ ಪರಿಹಾರಕ್ಕಾಗಿ ಅರ್ಜಿ ಸಲ್ಲಿಸಿ ಸುಮ್ಮನಾಗಿದ್ರು. ಇದನ್ನೇ ಬಂಡವಾಳ ಮಾಡಿಕೊಂಡ ಕೆಲ ಕಂದಾಯ ಇಲಾಖೆ ಸಿಬ್ಬಂದಿಗಳು ಸೈಬರ್ ಸೆಂಟರ್ ಹಾಗೂ ಕೆಲ ಮಧ್ಯವರ್ತಿಗಳ ಜೊತೆ ಸೇರಿ ಸರ್ಕಾರದ ಕೋಟ್ಯಾಂತರ ಹಣ ಲಪಟಾಯಿಸಿರುವುದು ಇದೀಗ ಬೆಳಕಿಗೆ ಬಂದಿದೆ.
ಈಗ ಸ್ಥಳೀಯ ಇರುವಂಥ ಇವರು ಸೆಕ್ರೆಟರಿಗಳು ಇರ್ತಾರಲ್ಲ, ಅವರು ಈ ಫ್ಲ ಅದೇ
ವಿಲೇಜ್ ಅಕೌಂಟೆಂಟ್.
ಗ್ರಾಮ ಲೆಕ್ಕಾಧಿಕಾರಿ,
ಅದೇ ಗ್ರಾಮ ಲೆಕ್ಕಾಧಿಕಾರಿಗಳು ಇರ್ತಾರಲ್ಲ, ಅವರು ಮರು ಸೃಷ್ಟಿ ಮಾಡ್ಕೊಂಡು ಈಗ ಯಾರ್ದು ಯಾರು ಕೊಟ್ಟಿರಲ್ಲ ಮರ ಮನವಿಯ ಒಬ್ಬ ರೈತ ಅವನ ಪಾಣಿನ ನೋಡ್ಕೊಂಡು ಅದೇ ಸೇಮ್ ಪಾಣಿನ ಇನ್ನೊಬ್ರದ ಅದೇ ಹೆಸರಿನಲ್ಲಿ ಇರೋಂಥ ಪಾ ಈ ಖಾತೆದಾರನ ಮತ್ತು ಅವ್ರ ಬ್ಯಾಂಕ್ ಅಕೌಂಟಿಗೆ ಇವರೇ ಬೇರೆ ಇವರು ಸೃಷ್ಟಿ ಮಾಡಿಬಿಟ್ಟು, ಉದಾಹರಣೆ ಈಗ ಟೊಮೊಟೊ ಅಂತ ಸೃಷ್ಟಿ ಮಾಡಿಬಿಟ್ಟು ಅದಕ್ಕೆ ಎಷ್ಟು ಬರುತ್ತೆ ಅನ್ನೋದು ಅವರಿಗೆ ಗೊತ್ತಿರುತ್ತೆ.
ಆಧಾರ್ ಕಾರ್ಡು, ಖಾತೆದಾರರು.
ಇದು ಪರಿಹಾರ ಅದನ್ನು ಫೇಕ್ ಮಾಡಿಬಿಟ್ಟು ಅವ್ರ ಅಕೌಂಟಿಗೆ ಹಾಕಿ ಇದು ಮಾಡಿಬಿಟ್ಟಿದ್ದಾರೆ.
ಪರಿಹಾರ.
ಸರ್, ಇದರಲ್ಲಿ.
ಅಷ್ಟಕ್ಕೂ ಇವರು ಮಾಡಿದ್ದೇನು ಅಂದ್ರೆ ಅನ್ನದಾತರಿಗೆ ಬರಬೇಕಾದ ಹಣವನ್ನ ಮತ್ಯಾರದ್ದೋ ಅಕೌಂಟ್ಗೆ ಹಾಕಿ ಬಿಡಿಸಿಕೊಳ್ಳೋದು, ಯಾರದ್ದೋ ದುಡ್ಡು ಇನ್ಯಾರಿಗೋ ಹೋಗೋ ಹಾಗೆ ಮಾಡಿರುವುದು. ಅದಕ್ಕೆ ಬಳಸಿದ್ದು ಮಾತ್ರ ಅಪ್ಪಟ ಅನ್ನದಾತರ ಪಹಣಿ. ಅತಿವೃಷ್ಟಿ ಪರಿಹಾರಕ್ಕೆ ಅರ್ಜಿ ಸಲ್ಲಿಸಿದ್ದ ರೈತರ ಅದೇ ಹೆಸರಿನ ಬೇರೆ ಜನರನ್ನ ಹುಡುಕಿ ಅವರ ಅಕೌಂಟ್ಗೆ ಹಣ ವರ್ಗಾವಣೆ ಮಾಡಿ ಈ ಅಕ್ರಮ ಎಸಗಿರೋದು ಗೊತ್ತಾಗಿದೆ. ಸತ್ತವರ ಹೆಸರಲ್ಲೂ ಈ ರೀತಿಯ ಪರಿಹಾರದ ಹಣ ಗುಳುಂ ಮಾಡಲಾಗಿದೆ. ಕೇವಲ ಬಿಡಿಗಾಸು ಮಾತ್ರ ರೈತರ ಬ್ಯಾಂಕ್ ಖಾತೆಗೆ ಜಮಾ ಮಾಡಿ ಇನ್ನುಳಿದ ಹಣವನ್ನ ಅದೇ ಹೆಸರಿನ ಬೇರೆ ಅಕೌಂಟ್ಗಳಿಗೆ ಹಾಕಲಾಗಿದೆ. ಇನ್ನು ಮುಂದುವರೆದು ಕೆಲ ಅಮಾಯಕ ರೈತರಿಗೆ ನಮ್ಮ ಅಕೌಂಟ್ಗೆ ಯಾವುದೋ ಹಣ ಹಾಕಿದ್ದೇವೆ ಬಿಡಿಸಿಕೊಡಿ ಅಂತ ವಂಚಕರು ಮೋಸ ಮಾಡಿರುವ ಪ್ರಕರಣಗಳು ಕೂಡ ಇಲ್ಲಿ ನಡೆದಿದೆ.
ರೈತರ ಹೆಸರು, ರೈತರು ನಮ್ಮ ನಮ್ಮ ರೈತರ ಹೆಸರು ಹನುಮಂತಪ್ಪ ಅನ್ನೋದನ್ನು ಸೇಮ್ ಅದೇ ಹನುಮಂತಪ್ಪನ ಹೆಸರು ತಗೊಂಡು ಅವರ ಆಧಾರ್ ಕಾರ್ಡು, ಅವರ ಬ್ಯಾಂಕ್ ಅಕೌಂಟ್ ಲಿಂಕ್ ಮಾಡಿ ನಮ್ಮ ಪಾಣಿ ಸೇರಿಸಿ ಫ್ರಾಡ್ ಮಾಡಿದ್ದಾರೆ ವಿಲೇಜ್ ಅಕೌಂಟೆಂಟು, ಅದಕ್ಕೆ ಸಂಬಂಧಪಟ್ಟ ಸೈಬರ್ ಸೆಂಟರ್.
ಅದಕ್ಕೋಸ್ಕರ ಜಿಲ್ಲಾಧಿಕಾರಿ ಕಂಪ್ಲೇಂಟ್ ಮಾಡಲಿಕ್ಕೆ ಬಂದಿದ್ದೀವಿ.
ವಿಶೇಷತೆ ಏನು ಅಂದರೆ,
ವಿಶೇಷ ಅವರು ಅದು ಏನು ಫ್ಲಡ್ ಆಯಿತು ಅದನ್ನು ಆ ಗ್ರಾಮಕ್ಕೆ ತೆರಳಿ ಅದಕ್ಕೆ ಸಂಬಂಧಪಟ್ಟ ರೈತರುಗಳಿಗೆ ಆ ಪರಿಹಾರನ ಒದಗಿಸ್ಕೊಡ್ಬೇಕಾಗಿತ್ತು. ಸರ್, ಇಲ್ಲಿ ಏನು
ಟೊಮೊಟೊ, ಈರುಳ್ಳಿ, ನೆಲಗಡಲೆ, ತರಕಾರಿ ಬೆಳೆಗಳು ಇರುವ ಹೊಲಗಳನ್ನೇ ಹುಡುಕಿ ಈ ಫ್ರಾಡ್ ಮಾಡಲಾಗಿದೆ. ವ್ಯವಸ್ಥಿತ ರೀತಿಯ ಟೀಮ್ ವರ್ಕ್ ಮೂಲಕ ಇದು ನಡೆದಿರುವಂತಹ ಶಂಕೆ ವ್ಯಕ್ತವಾಗುತ್ತಿದೆ. ಇನ್ನು ಚೌಳಹಿರಿಯೂರು ಹೋಬಳಿ ಒಂದರಲ್ಲೇ ಆರು ಕೋಟಿಗೂ ಹೆಚ್ಚು ಹಣ ಈ ರೀತಿ ವಂಚನೆಯಾಗಿದೆ ಎಂದು ರೈತ ಮುಖಂಡರಾದ ರವಿ, ತಮ್ಮಣ್ಣ ಮತ್ತಿತರರು ಹೇಳ್ತಾರೆ. ಆಧಾರ್ ಕಾರ್ಡ್ ನಂಬರ್, ಬೇರೆ ಹೆಸರಿನ ಅಕೌಂಟ್ಗಳು ಸೇರಿದ್ದು ಹೇಗೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಅನುಮಾನಗಳಿದ್ದು, ಇದರ ಹಿಂದೆ ದೊಡ್ಡ ಜಾಲವೇ ಇರೋದು ಮಾತ್ರ ತನಿಖೆಯಿಂದ ಮಾತ್ರ ಗೊತ್ತಾಗಬೇಕಾಗಿದೆ. ಸರ್ಕಾರದ ಹಣ ಹೊಡೆಯೋದು ಇಂದು ಅಷ್ಟು ಸುಲಭದ ಮಾತಲ್ಲ. ಆದ್ರೆ ರಂಗೋಲಿ ಕೆಳಗೆ ನುಗ್ಗುವವರ ಮುಂದೆ ಚಾಪೆ ಕೆಳಗೆ ನುಗ್ಗುವವರು ಸಾಟಿಯೇ ಎಂಬ ಗಾದೆ ಮಾತು ನೆನಪಿಗೆ ಬರ್ತಾ ಇದೆ.
ಫ್ಲಡ್ ಅಂತೇಳಿ ಅತಿವೃಷ್ಟಿ ಆಯಿತು, ಮಳೆ ಬಂದು. ಆ ಮಳೆ ಬಂದ ಕಾಲದಾಗ ಏನಾಯಿತು, ಸರ್ಕಾರ ಅಧಿಸೂಚನೆ ಹೊರಡಿಸ್ತು. ಏನಂದರೆ ಪರಿಹಾರಕ್ಕೋಸ್ಕರ ಜನಗಳಿಗೆ ಇಷ್ಟು ಅಮೌಂಟ್ ಹಾಕ್ಬೇಕು ಅಂತೇಳಿ ಸರ್ಕಾರ ಆದೇಶ ತಂತು. ಈ ಆದೇಶದಂತೆ ಕೆಲವು ರೈತರು ಅರ್ಜಿ ಹಾಕಿದರು. ಅರ್ಜಿ ಹಾಕಿದ್ರು ಅವರಿಗೆ ಹಣ ಸಹ ಸಂದಾಯ ಆಯಿತು. ಆದರೆ ಕಮ್ಮಿ ಅಮೌಂಟ್ ಸಂದಾಯ ಆಗಿದೆ ಅರ್ಜಿ ಹಾಕಿರೋರಿಗೆ. ಅದರಲ್ಲೇನಾದರು ಅಂದರೆ ಸ್ಥಳೀಯವಾಗಿ ಅಷ್ಟು ಸೈಬರ್ ಸೆಂಟ್ನರು, ಆಮೇಲೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಇಲಾಖೆಯವರು ಒಳಗೊಂಡು ಎಲ್ಲರೂ ಏನು ಮಾಡಿದರು, ರೈತರದ್ದು ಖಾತೆ ಮೂಲ ಖಾತೆದಾರರು ಒಬ್ಬರು ರೈತರದಕ್ಕೆ ಅದೇ ಹೆಸರಿನ ಬೇರೆ ಖಾತೆದಾರರು ಹುಡುಕೊಂಡು ಮಿನಿಮಮ್ ಐವತ್ತು ಸಾವಿರ ಒಂದು ಪಾಣಿಗೆ ದುಡ್ಡು ತಗೊಂಡಿದ್ದಾರೆ. ಕನಿಷ್ಠ ನಲವತ್ತೊಂಬತ್ತು ಐವತ್ತು ಸಾವಿರ ಗಟ್ಟಲೆ ದುಡ್ಡು ತಗೊಂಡಿದ್ದಾರೆ.
ನಲವತ್ತೊಂಬತ್ತು ಐವತ್ತು ಹಿಂಗೆ.
ರೈತರಿಗೆ ಬಂದಿರೋ ದುಡ್ಡು ಹತ್ತು ಹನ್ನೆರಡು ಸಾವಿರ, ಇವ್ರು ಗೋಲ್ಮಾಲ್ ಮಾಡಿ ತಗೊಂಡಿರೋದು ಮಿನಿಮಮ್ ಐವತ್ತು ಸಾವಿರದ ಗಟ್ಟಲೆ ತಗೊಂಡಿದ್ದಾರೆ. ಕನಿಷ್ಠ ನಮ್ಮ ಚೌಳೂರು ಹೋಬಳಿ ಒಂದರಲ್ಲೇ ಆರು ಕೋಟಿ ಲೆಕ್ಕಕ್ಕೆ ಫ್ರಾಡ್ ಮಾಡಿದ್ದಾರೆ ರೈತರುಗಳಿಗೆ.
ಅದನ್ನು ಸರಿಪಡಿಸಿ.